ಈ ಖಾತಾ ಅಭಿಯಾನವನ್ನು ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳಲು ಮನವಿ ಸರ್ಕಾರ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹಾಗೂ ಸಮರ್ಪಕ ದಾಖಲೆ ಇಲ್ಲದ ಆಸ್ತಿಗಳ ಮಾಲೀಕರು ನೇರವಾಗಿ ಇಖಾತಾ ಮಾಡಿಸಿಕೊಳ್ಳಲು ಹಾಗೂ ಮಧ್ಯವರ್ತಿಗಳ ಹಾವಳಿಯಿಂದ ತಪ್ಪಿಸಿ ಜನತೆಗೆ ಅನುಕೂಲ ಮಾಡುವ ಉದ್ದೇಶದಿಂದ ಈ ಖಾತಾ ಆಂದೋಲನವನ್ನು ಹಮ್ಮಿಕೊಂಡಿದ್ದು ಈ ಅಭಿಯಾನವನ್ನು ಜನರು ಸದ್ಬಳಕೆ ಮಾಡಿಕೊಳ್ಳಿ ಎಂದು ಗುಡಿವಂಡೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಭಾ ಮನವಿ ಮಾಡಿದರು ಸ್ಥಳೀಯ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಈ ಖಾತಾ ಅಭಿಯಾನದ ಕುರಿತು ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ಈ ಖಾತಾ ಅಭಿಯಾನವನ್ನು ಜಾರಿ ಮಾಡಿದೆ ಈ ಅಭಿಯಾನವನ್ನು ಜನರು ಸದ್ಬಳಕೆ ಮಾಡಿಕೊಳ್ಳಬೇಕು ಹಲವರಲ್ಲಿ ಈ ಬಿ ಖಾತೆ ಮಾಡಿಸಿಕೊಂಡರೆ ಅದಕ್ಕೆ ಬೆಲೆಯಿಲ್ಲ ಎಂಬ ಅನುಮಾನ ಇದೆ ಆದರೆ ಬಿ ಖಾತೆಗೂ ಬೆಲೆ ಇದೆ ಎಂಬುದನ್ನು ಜನರು ಅರ್ಥ ಮಾಡಿಕೊಳ್ಳಬೇಕು ಯಾವುದೇ ಸುಳ್ಳು ವದಂತಿಗಳಿಗೆ ಕೊಡಬಾರದು ಆದಷ್ಟು ಶೀಘ್ರವಾಗಿ ಜನರು ತಮ್ಮ ಸ್ವತ್ತುಗಳಿಗೆ ಸಂಬಂಧಿಸಿದಂತೆ ಬಿ ಖಾತಾ ಮಾಡಿಸಿಕೊಳ್ಳಬೇಕೆಂದರು ಬಳಿಕ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್ ಮಾತನಾಡಿ ಜನರು ತಮ್ಮ ಸ್ವತ್ತುಗಳಿಗೆ ಖಾತಾ ಮಾಡಿಕೊಳ್ಳಲು ಯಾವುದೇ ಮಧ್ಯವರ್ತಿಗಳ ಬಳಿ ಹೋಗದೆ ಈ ಅಭಿಯಾನದ ಮೂಲಕ ನೇರವಾಗಿ ಸ್ಥಳೀಯ ಸಂಸ್ಥೆಗಳ ಕಚೇರಿಗೆ ಹೋಗಿ ದಾಖಲೆಗಳನ್ನು ಸಲ್ಲಿಸಿ ಈ ಖಾತೆ ಪಡೆಯಬಹುದಾಗಿದೆ ಸರ್ಕಾರ ನೀಡಿರುವ ಅವಕಾಶವನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಿ ಜನರು ನೇರವಾಗಿ ಪುರಸಭೆ ಕಚೇರಿಗೆ ಬಂದು ಸಂಬಂಧಪಟ್ಟ ದಾಖಲೆಗಳನ್ನು ಸಲ್ಲಿಸಿ ಅರ್ಜಿ ಸಲ್ಲಿಸಿದ ಹದಿನೈದು ದಿನಗಳಲ್ಲಿ ನಿಮ್ಮ ಆಸ್ತಿಯ ಈ ಖಾತೆ ಮಾಡಿಕೊಡಲಾಗುವುದು ಎಂದರು ಇದೇ ಸಮಯದಲ್ಲಿ ಪಟ್ಟಣ ಪಂಚಾಯತಿ ಸದಸ್ಯ ಇಸ್ಮಾಯಿಲ್ ಆಜಾದ್ ಬಾಬು ನಾಮಿನಿ ಸದಸ್ಯ ಅಂಬರೀಷ್ ಈ ಖಾತಾ ಅಭಿಯಾನದ ಕುರಿತು ಜನರಿಗೆ ಅರಿವು ಮೂಡಿಸಿದರು ಈ ಸಮಯದಲ್ಲಿ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷ ಗಂಗರಾಜು ಸದಸ್ಯರಾದ ಬಷೀರ್ ಪಟ್ಟಣ ಪಂಚಾಯತಿ ಸಿಬ್ಬಂದಿಯಾದ ಬಾಲಪ್ಪ ಸೇರಿದಂತೆ ಹಲವರು ಇದ್ದರು ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ ಕ್ಷಾರಕರ್ಮ ಸ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡಾ ನೂರರಷ್ಟು ಪರಿಹಾರ ಖಚಿತ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ ಖಾಸಗಿ ಬಸ್ ನಿಲ್ದಾಣದ ಪಕ್ಕ ಕುರಿ ಮಾರುಕಟ್ಟೆ ಮುಂಭಾಗ ಹೊನ್ನಳ್ಳಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಗ ಸುಲ್ತಾನ್ ಬಿ ಪಠಾಣ್ ಎಂಎಸ್ ಜನರಲ್ ಸರ್ಜನ್ ಸಿಒ ಎಲ್ಜೆಬಿ ಆಸ್ಪತ್ರೆ ಮೊಬೈಲ್ ನಂಬರ್ ನೈನ್ ಡಬಲ್ ಡಬಲ್ ಜೀರೋ ಫೋರ್ ನೈನ್ ಜೀರೋ ನೈನ್ ತ್ರೀ

ನಾವು ಸುಮಾರು ಸತಿ ಜನರು ಬಂದು ನಮ್ಮ ಹತ್ರ ಕೇಳ್ಕೊಳ್ತಾ ಇದ್ರು ಹಂಗಾಗಿ ನಾವು ಮೀಟಿಂಗ್ಸ್ ಅಲ್ಲಿ ಸುಮಾರು ಸತಿ ನಮ್ಮ ಎಮ್ ಎಲ್ ಎ ಸಾಹಿಬ್ಗೆ ನಮ್ಮ ಪಿ ಡಿಗೆ ನಮ್ಮ ಡಿ ಸಿ ಹೋಗಿ ಎಲ್ಲ ಮುಖಾಂತರ ತಿಳಿಸ್ತಾ ಇದ್ರು ಈ ತರ ಜನರಿಗೆ ತೊಂದರೆ ಆಗ್ತಾ ಇದೆ ಇದ್ರ ಮುಂದೆ ನಾವು ಏನು ಸೌಲಭ್ಯ ಕೊಡಬೇಕು ಅಂತ ನಾವು ಪ್ರತಿ ಜನರ ಮುಖಾಂತರ ಎಲ್ಲ ಕೇಳ್ತಾ ಇದ್ವಿ ಹಾಗಾಗಿ ಗೌರ್ಮೆಂಟ್ ಏನ್ ಮಾಡಿದ್ದಾರೆ ಅಂದ್ರೆ ನಮ್ಗೆ ಈ ಸಾತ ಏನು ಅನಂತಿಕತ ಖಾತೆ ಲೈಸೆನ್ಸ್ ಇಲ್ದಿರಲಿಲ್ಲ ಮತ್ತೆ ರಿಜಿಸ್ಟರ್ ಆಗದೆ ಇರೋ ಏನು ಅಂತ ಹೇಳಿ ಅಂದ್ರೆ ಈ ಮೂರು ತಿಂಗಳಲ್ಲಿ ನೀವು ಇದನ್ನ ಉಪಯೋಗಿಸ್ಕೊಳ್ಬೇಕು ಈ ಮೂರು ತಿಂಗಳು ಹೋದ್ಮೇಲೆ ಮತ್ತೆ ಸೇಮ್ ಕಷ್ಟ ಇದನ್ನ ಉಪಯೋಗಿಸಿಕೊಂಡು ಮತ್ತೆ ನಾವು ಅಕ್ರಮ ಬೇಗ ಬರ್ಬಹುದು ನೀವು ಮಾಡ್ಕೊಂಡಿದ್ರೆ ದಿನಗಳಲ್ಲಿ ನಿಮ್ಗೆ ಸವಲತ್ತು ಬರುತ್ತೆ ಇದ್ ಮೇನ್ ಉದ್ದೇಶ ಏನಂದ್ರೆ ನಾವು ರಿಜಿಸ್ಟರ್ಡ್ ಆಗ್ತಾ ಇರ್ಲಿಲ್ಲ ಇದು ಮಾಡ್ಕೊಂಡ್ರೆ ನಿಮ್ದು ಪ್ರಾಪರ್ಟಿ ರಿಜಿಸ್ಟರ್ ಆಗುತ್ತೆ ನಿಮ್ ಆಗುತ್ತೆ ಇದಕ್ಕೆ ಇನ್ನೊಂದು ಏನಿತ್ತು ಅಂದ್ರೆ ಡಬಲ್ ಟ್ಯಾಕ್ಸ್ ಪೇ ಮಾಡ್ಬೇಕಾಗಿತ್ತು ಈ ಪ್ರಾಪರ್ಟಿ ನಿಮ್ ಹೆಸರು ಮಾಡ್ಕೊಬೇಕಾದ್ರೆ ಪ್ರತಿ ವರ್ಷನು ಇವಾಗ ನಾಲ್ಕು ಸಾವಿರ ಆಯ್ತು ಒಂದು ಸಾವಿರ ಟ್ಯಾಕ್ಸ್ ಪೇ ಮಾಡ್ಬೇಕಾಗಿತ್ತು ಈ ತರ ಕಷ್ಟ ಎಲ್ಲ ಇತ್ತು ಪಬ್ಲಿಕ್ಸ್ ಅವ್ರಿಗೆ ಇದಕ್ಕೆ ಏನ್ ಮಾಡಿದ್ವಿ ಇವಾಗ ಎಲ್ಲ ಹಿಂದಿನ ಟ್ಯಾಕ್ಸ್ ಡಿಟೆಕ್ಟ್ ಮಾಡಿ ಪ್ರೆಸೆಂಟ್ ಇಯರ್ ಏನ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಏನಿದೆ ಅದಕ್ಕೆ ಮಾತ್ರ ಡಬಲ್ ಟ್ಯಾಕ್ಸ್ ಕೊಡ್ಬೇಕು ನೀವು ಇನ್ ಕೇಸ್ ಟೂ ತೌಸಂಡ್ ಇದ್ರೆ ಎರಡ್ ಸಾವಿರ ಟ್ಯಾಕ್ಸ್ ಕೊಡ್ಬೇಕಾಗಿದ್ರೆ ನಾಲ್ಕು ಸಾವಿರ ಕಟ್ಬಿಟ್ಟು ನೆಕ್ಸ್ಟ್ ಫರ್ದರ್ ಇಯರ್ಸ್ ಅಲ್ಲಿ ನೀವು ಬೇರೆ ಸಿಂಗಲ್ ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತೆ ಇಷ್ಟೆಲ್ಲ ಸೌಲತ್ ಬಂದ್ರು ನಮ್ಮ ಗುಡಿ ಬಂಡೆ ಅಲ್ಲಿ ಅಷ್ಟು ಕಡಿಮೆ ಬರ್ತಾ ಇದೆ ಅದಕ್ಕೆ ನಮ್ಮ ಮೆಂಬರ್ಸ್ ಅವರೆಲ್ಲ ಸೇರಿ ಏನು ಹೇಳಿದರು ನಾವು ಇನ್ನಷ್ಟು ಪ್ರಚಾರ ಮಾಡೋಣ ಇನ್ನಷ್ಟು ನಾವು ಜನರ ಕೇಳಿಸೋಣ ಅವ್ರ ಬಂದು ಇದು ಸೌಲತ್ತನ್ನ ಉಪಯೋಗಿಸ್ಕೊಂಡು ಫರ್ದರ್ ಅವ್ರಿಗೆ ಏನು ತೊಂದರೆ ಆಗಬಾರ್ದು ಅಂತ ಈ ಮೀಟಿಂಗ್ ಇಟ್ಕೊಂಡಿದೀವಿ ಹಾಗಾಗಿ ನಾವು ಬೇಕಾದಷ್ಟು ಪ್ರಚಾರನ ಮಾಡ್ತಾ ಇದ್ದೀವಿ ನಾವು ಆಟೋ ಅನೌನ್ಸ್ಮೆಂಟ್ಸ್ ಮಾಡ್ತಾ ಸ್ವೀಟ್ ಕರ್ತಿ ಹೇಳ್ತಾ ಇದೀವಿ ನಿಮ್ಮ ನಿಮ್ ಪ್ರಾಪರ್ಟಿ ನೀವು ಮಾಡಿಸ್ಕೊಳ್ಳಿ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿದ್ರೆ ಮನೆಯಲ್ಲಿ ಇದ್ರೆ ಇದ್ರೆ ಅವ್ರು ದಯವಿಟ್ಟು ನಮ್ಮ ಮೆಂಬರ್ಸ್ ಏನಿದ್ದಾರೆ ರೆವೆನ್ಯೂ ಸೆಕ್ಷನ್ ಇಂದ ಬರ್ತಾರೆ ನಿಮ್ಮ ಮನೆ ಬರ್ತಾರೆ ಅಲ್ಲಿ ಬಂದ್ರೆ ನಿಮ್ಮ ಹತ್ರ ಇರೋ ಡಾಕ್ಟಲ್ಲಿ